ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅಡಿಗಲ್ಲು ವಿಧಾನ ಪರಿಷತ್ ಮಾಜಿ ಸದಸ್ಯ ವಿವೇಕರಾವ್ ಪಾಟೀಲ್ ಚಾಲನೆ. ರಾಯಬಾಗ ತಾಲೂಕಿನ ನಾಗರಾಳದ ರೈಲ್ವೆ ಸ್ಟೇಷನ್ ರಾಯಬಾಗ್ ರಸ್ತೆ ಪಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಳಪಾಯ ಕಟ್ಟಡಕ್ಕೆ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿವೇಕರಾವ್ ಪಾಟೀಲ್ ಚಾಲನೆ ನೀಡಿದರು. ಶುಕ್ರವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಳಪಾಯದ ಕಟ್ಟಡಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ತಳಪಾಯ ಕಟ್ಟಡದ ಕಾಮಗಾರಿ ಬೇಗನೆ ಮುಗಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮದಿನವಾದ ಆಗಸ್ಟ್ ಹದಿನೈದರಂದು ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ತಯಾರಿ ನಡೆಸಬೇಕು. ಜಯಂತಿಗಳನ್ನು ಕೇವಲ ಡಾಲ್ಬಿ ಹಚ್ಚಿ ಕುಣಿಯುವುದು ಮನೋರಂಜನೆಗಾಗಿ ಮಾಡದೆ ಸ್ಥಳೀಯ ಶಾಲಾ ಮಕ್ಕಳಿಗೆ ಆಯಾ ಜಯಂತಿಗಳ ಕುರಿತು ಸ್ಪರ್ಧೆ ಏರ್ಪಡಿಸಿ ಬೆಳೆಯುವ ಮಕ್ಕಳಲ್ಲಿ ಇತಿಹಾಸ, ಮಹಾನಾಯಕರುಗಳ ತತ್ವ, ಆದರ್ಶ ಜೀವನ, ಅವರ ತ್ಯಾಗದ ಕುರಿತು ಪರಿಕಲ್ಪನೆ ಮೂಡಿಸುವ ಕಾರ್ಯ ಮಾಡಬೇಕು. ಮೊದಲು ಐದು ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡುವುದು ಹಾಗೂ ಭಾಗವಹಿಸುವ ಪ್ರತಿ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನದ ಜೊತೆಗೆ ಪ್ರಮಾಣ ಪತ್ರ ನೀಡುವ ಮೂಲಕ ಕಾರ್ಯ ಮಾಡುವಂತೆ ಪ್ರಮುಖರಿಗೆ ತಿಳಿಸಿದರು.
ಈ ಕಾರ್ಯಕ್ರಮ ಬದಲು ಏನೇನಂತೆಲ್ಲ ಹೇಳಿದವರು ಇವರು. ಆದ್ರೆ ನಾನು ಉದ್ದೇಶ ಏನೈತಿ, ಪ್ರತಿಯೊಂದು ಜಯಂತಿ ಏನದಾರ, ಇದು ಒಂದು ಜಯಂತಿ ಅಲ್ಲ, ಅಂಬೇಡ್ಕರ್ ಜಯಂತಿ ಆಗಲಿ, ಕನಕ ಜಯಂತಿ ಆಗಲಿ, ಬಸವೇಶ್ವರ ಜಯಂತಿ ಆಗಲಿ, ಯಾವ ಜಯಂತಿ ನೀವೇನು ಮಾಡ್ತಿರ್ಲ, ಈ ಡಾಲ್ಬಿ ಇದ ಮೆರವಣಿಗೆ ಮಾಡೋಕ್ಕಿಂತನೂ ಜಾಸ್ತಿ ಜಾಸ್ತಿ ಈಗ ಹದಿನೈದು ಆಗಸ್ಟ್ ನೀವು ಓಪನಿಂಗ್ ಮಾಡೋರ್ದಿಲ್ಲ, ನಿಮ್ ಸಲಹೆ ಕೊಡತ್ತೂ ಆ ಪ್ರಕಾರ ಇಂಪ್ಲಿಮೆಂಟ್ ಮಾಡ್ರಿ. ಬೇಕಿರಾಗ ಒಮ್ಮೆ ಮಾಡಿದ್ರು, ಒಂದ್ ವರ್ಷ ಮಾಡಿದ್ರು, ಮತ್ತೆ ಮುಂದೆ ಚೇಂಜ್ ಮಾಡಿದ್ರು. ಈಗ ಕನಕ ಜಯಂತಿ ಇದ್ದ ದಿವಸ ಅಥವಾ ಸಂಗೊಳ್ಳಿ ರಾಯಣ್ಣ ಈ ಹದಿನೈದು ತಾರೀಕು ಇಪ್ಪತ್ತ ಹದಿನೈದು ಆಗಸ್ಟ್ ಮಾಡೋರ್ದಿಲ್ಲ. ಈಗ ಒಂದು ಕಾಂಪಿಟೇಷನ್ ಮಾಡ್ರಿ, ಎಕ್ಸಾಮ್ದು ಒಂದು ಕಾಂಪಿಟೇಷನ್ ಮಾಡಿ. ಅಂದ್ರೆ ಇದು ಇತಿಹಾಸ ಬದಲು ಈಗೇನು ಹೇಳಂಗಿಲ್ಲ, ಇಷ್ಟು ಹೇಳ್ತಾರೆ ಬಿಡ್ತೀರಿ ಹೋಗ್ತೀರಿ, ಮತ್ತೆಲ್ಲ ಪೂಜಾ ಪುಸ್ತಕ ಐತಿ, ಅದನ್ನ ಮಾಡ್ತೀರಿ. ಅಂದ್ರೆ ಯಾವ್ದು ಜಯಂತಿ ಇದ್ರೂನು ಆ ಜಯಂತಿ ಇದ್ರೊಳಗೆ ಯಾರು ಯಾರ ಬದಲು ನೀವು ಜಯಂತಿ ಮಾಡ್ತಿರ್ತೀರಿ, ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರು ಅವ್ರ ಬದಲು ಏನ್ ಮಾಹಿತಿ ಐತಿ, ಅವು ಯಾರಿಗೂ ಹೆಚ್ಚು ಗೊತ್ತೇ ಇಲ್ಲ. ಅದು ಶಾಲಿ ಹುಡುಗರದೊಂದು ಅದು ಕಾಂಪಿಟೇಷನ್ ಮಾಡಿ ನೀವೆಲ್ಲ ಬಂದ್ರೆ ನಿಮ್ಮಂತ ಫಸ್ಟ್ ಸೆಕೆಂಡ್ ಥರ್ಡ್ ಬಹುಮಾನ ಮಾಡಿ. ಆಯ್ತು, ಈಗ ಪಂದ್ರ ಆಗಸ್ಟ್ ಏನೈತಿ, ಪಂದ್ರ ಆಗಸ್ಟ್ ಬದಲ ಒಂದು ಬದಲ ಏನು ಇತಿಹಾಸ ಐತಿ, ಮಾಸ್ತರ್ಗಳು ಸಾಕಷ್ಟು ಅದಾರೆ ಎಲ್ಲ ಕಡೆ, ಹಿಸ್ಟ್ರಿ ಮಾಸ್ಟರ್ ಮಾಸ್ತರ್ಗಳು ಇದ್ದಾರೆ. ಅದಾಗಿ ಪೇಪರ್ ಎಲ್ಲ ಸ್ಕೂಲ್ದವ್ರನ್ನ ಕರೆಸಿ ಕಾಂಪಿಟೇಷನ್ ಫಸ್ಟ್ ಬಂದವ್ರು ಅದ್ರ ಬದಲು ಅಭ್ಯಾಸ ಮಾಡಕ್ ಹೇಳ್ರಿ, ಮಾಸ್ತರ್ಗಳು ಕರ್ಸಿ ಅಗದಿ ಸೀಕ್ರೆಟ್ ಆಗಿ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ಕಂಡಕ್ಟ್ ಮಾಡಿ. ಅದೇ ತರ ಮುಂದೆ ಯಾವ್ದು ಜಯಂತಿ ಬರ್ತೈತಿ ಊರಾಗ ಅಂತ ಹಾ ಇದು ಇದೇ ತರ ಅವ್ರ ಬದಲು ಒಂದ್ ಸ್ವಲ್ಪ ಮಾಹಿತಿ ತಗೊಂಡ್ ಹೇಳಿ. ಯಾಕಂದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದಲಾಗ್ಲಿ, ಯಾರ ಬದಲಾಗ್ಲಿ ಹೆಚ್ಚಿನ ಮಾಹಿತಿ ಯಾರಿಗೂ ಇಲ್ಲ. ಸುಮ್ಮ ಆ ದಿವ್ಸ ಫಂಕ್ಷನ್ ಮಾಡ್ತಾರೋ, ಡಾಲ್ಬಿ ಮಾಡ್ತಾರೋ, ಕಲೆಕ್ಷನ್ ಮಾಡ್ತಾರೋ, ರೊಕ್ಕ ಕಲೆಕ್ಷನ್ ಮಾಡಿ ಇದನ್ ಮಾಡಿ ಇದು ಮಾಡಿ ಟೈಮ್ ವೇಸ್ಟ್ ಮಾಡಿ. ಅದಕ್ಕೆ ಹುಡುಗರಿಗೆ ಮತ್ತೆ ನಿಮ್ಗೆಲ್ಲ ಅದ ಅನುಭವ ಆಗೋ ಸಲುವಾಗಿ ಅವ್ರ ಬದಲು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬದಲು ರಿಸರ್ವೇಶನ್ ಬದಲು ಅವ್ರ ತತ್ವ ಏನಿತ್ತು, ಉಳ್ದು ಏನೇನು ಅವ್ರ ತತ್ವ ಇತ್ತು, ಮಾಹಿತಿ ಇತ್ತು, ಎಲ್ಲ ಹಿಸ್ಟ್ರಿ ಅವ್ರು ಬರ್ಬೇಕಲ್ಲಿ ಕ್ವಶನ್ ಪೇಪರ್ದಾಗ. ಮಾಸ್ತರ್ಗಳು ಹೇಳಿ ಕ್ವಶನ್ ಪೇಪರ್ ಸೆಟ್ ಮಾಡ್ರಿ. ಮತ್ತೆ ಎಲ್ಲಾ ಸ್ಕೂಲ್ ದವ್ರು ಲಾಸ್ಟ್ ಏಳಂತೆ ಮತ್ತೆ ಹತ್ತಂತೆ ಅಷ್ಟ ತಗೋರಿ, ಎರಡೆರಡು ಕ್ಲಾಸ್ ತಗೋರಿ, ಎಲ್ಲಾರು ಮಾಡ್ತಿದ್ರು. ಅಥವಾ ಹೆಂಗ್ ತಡಸ್ತಾರೆ ನೋಡು ಈ ಕಮಿಟಿ ಮಾಡಿ ಮೀಟಿಂಗ್ ಮಾಡಿಸಿ ಸ್ಟ್ರಿಕ್ಟ್ ಆಗಿ ಕಂಡಕ್ಟ್ ಮಾಡಿ ಆ ಪಂದ್ರ ಆಗಸ್ಟ್ ಅದು ಬಹುಮಾನ ಅವ್ರಿಗೆ ಕೊಡಕ್ ಮಾಡಿ ಅದಕ್ಕಿಂತ ಮೊದಲ ಕರೆಕ್ಷನ್ ಮಾಡಿ ಅವ್ರದ್ದು ಇದು ಮಾಡಿ ಫಸ್ಟ್ ಸೆಕೆಂಡ್ ಥರ್ಡ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ನೋಡಿ.
ಬಹುಮಾನ. ಹ್ಞೂ
ಇದು ಅತಿ ಸ್ಟ್ರಿಕ್ಟ್ ಆಗಿ ಯಾವ ಜಯಂತಿ ಬಂದ್ರು ಒಂದ್ ಸ್ವಲ್ಪ ಇದು ಹುಡುಗರಿಗೆ ಅದ ಅದ್ರ ಬದಲು ಪೂರ್ಣ ಇತಿಹಾಸ ಎಲ್ಲ ಮಾಹಿತಿ ಆಗುವಂಗ ಕ್ವಶನ್ ಪೇಪರ್ ಸೆಟ್ ಮಾಡಿ ಅವ್ರಿಗೆ ಇದು ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಕತಿ.
ಹ್ಞೂ.
ಮತ್ತು ಮುಂದೆ ಅದನ್ನು ಹಿಸ್ಟ್ರಿ ಆಗಲಿ, ಜಿ ಕೆ ಜಿ ಕೆದಾಗ ಆಗಲಿ, ಅವ್ರು ಏನೋ ಎಕ್ಸಾಮ್ ಮಾಡ್ತಾರೆ, ಅವ್ರು ಅಷ್ಟು ಅಷ್ಟೊತ್ತಕ ಅವ್ರಿಗೆಲ್ಲ ಮಾಹಿತಿ ಸಿಕ್ಕಿರ್ತೈತೆ. ಬೇಕಿರೋರ್ಗೆ ಹೇಳಿ ಒಂದು ವರ್ಷ ಮಾಡ್ರು ಮತ್ತು ಮರು ವರ್ಷ ಅದನ್ನ ಯಾಕೋ ಅವ್ರು ಇದಾಗಲ್ಲ ಮತ್ತು ಪೆಂಡಿಂಗ್. ಅದಕ್ಕೆ ಈ ಮ- ಮಹತ್ವದ ವಿಷಯ ಐತಿ, ಇದನ್ನೆಲ್ಲ ಕೂಡ ನೀವು ಪಾಲಿಸ್ಬೇಕು ಮತ್ತು ವರ್ಷ ವರ್ಷ ಮಾಡ್ಬೇಕದು. ಕ್ವಶನ್ ಪೇಪರ್ ಈ ವರ್ಷ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಮಾಡಕ್ ಹೋಗ್ಬೇಡ, ಸ್ಲೋ ಅಂದ್ರೆ ಕಠಿಣ ಮಾಡಬೇಡ.
ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಆರ್ ಎಚ್ ಗೊಂಡೆ ಮಾತನಾಡಿ, ಕೆಲವೇ ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಆಗಸ್ಟ್ ಹದಿನೈದರಂದು ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣಗೊಳ್ಳಲಿದ್ದು, ಆ ಸಮಾರಂಭಕ್ಕೆ ತಾಲೂಕಿನ ಸಮಾಜದವರು, ರಾಯಣ್ಣನ ಅಭಿಮಾನಿಗಳು ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಲು ಕೇಳಿಕೊಂಡರು.
ಮೊಟ್ಟ ಮೊದಲಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ರಾಯಬಾಗ್ ತಾಲೂಕಿನ ನಾಗರಾಳ್ ಗ್ರಾಮದ ರಾಯಬಾಗ್ ರೈಲ್ವೆ ಸ್ಟೇಷನ್ದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಡಿಗಲ್ಲು ಸಮಾರಂಭಕ್ಕೆ ಸನ್ಮಾನ್ಯ ಶ್ರೀ ವಿವೇಕಣ್ಣ ಪಾಟೀಲ್ ಅವರು ಬಂದು ಅವರ ನೇತೃತ್ವದಲ್ಲಿ ಪೂಜೆ ನೆರವೇರಿಸಿದೆವು. ಆಗಸ್ಟ್ ಹದಿನೈದು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಮೂರ್ತಿಯನ್ನು ಅನಾವರಣಗೊಳಿಸಿ ಬೃಹತ್ ಪ್ರಮಾಣದಲ್ಲಿ ನಮ್ಮ ಸಮಾಜ ಬಾಂಧವರನ್ನು ಮತ್ತು ಎಲ್ಲ ಎಲ್ಲ ಸಮಾಜ ಬಾಂಧವರನ್ನು ಕರೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಮೂರ್ತಿ ಪೂಜೆ ಮಾಡಿ ಈ ದೇಶಕ್ಕೆ ಸಮರ್ಪಣೆಯನ್ನು ಮಾಡೋರಿದ್ದೇವೆ. ಕಾರಣ ಎಲ್ಲ ಸಮಾಜ ಬಾಂಧವರು ಆಗಸ್ಟ್ ಹದಿನೈದು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶೋಭೆಯನ್ನು ತರಬೇಕಾಗಿ ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ರಾಯಪ್ಪ ಹಾಲಪ್ಪ ಗೊಂಡೆ.
ಈ ಸಂದರ್ಭದಲ್ಲಿ ರಾಯಪ್ಪ ಗೊಂಡೆ, ಬೀರಪ್ಪ ಗೊಂಡೆ, ಬಾಳಪ್ಪ ಗೊಂಡೆ, ಸುಶೀಲ್ ಶೆಟ್ಟಿ, ಬಾಳು ಪಾಟೀಲ್, ವಸಂತ್ ಕಾಂಬ್ಳೆ, ರಮೇಶ್, ಬೀರಪ್ಪ ಗೊಂಡೆ, ಅಪ್ಪಾಸಾಬ್, ಸತೀಶ್, ಅರ್ಜುನ್, ಅಣ್ಣಪ್ಪ ವ್ಯಾಪಾರಿ, ಅರ್ಜುನ್ ವ್ಯಾಪಾರಿ ಇತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಬಾಗದಿಂದ ಸಂಜು ಬ್ಯಾಕುಡೆ.